Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಹ್ಞೂ ರಾತ್ರಿ ಅನ್ನ ಇತ್ತು, ಅದನ್ನ ಸ್ವಲ್ಪ ಒಗ್ಗರಣೆ ಹಾಕಿದೆ. ಇವಾಗ ನಾಷ್ಟ ಮಾಡಕ್ಕೆ ಬರುತ್ತೆ ಅಂತಂದು ಅಷ್ಟರೊಳಗೆ ನಮ್ಮ ಮನೆಯವರು ಇಡ್ಲಿ ತೊಗೊಂಬಂದ್ರಿ, ಮತ್ತು ಒಂದೊಂದು ಇಡ್ಲಿ ತಿಂದ್ವಿ. ಇದು ಅನ್ನ ಹಂಗೆ ಉಳಿತೀವಿ ನೋಡೋಣ, ಮಧ್ಯಾಹ್ನ ಅದನ್ನ ಬಿಸಿ ಮಾಡ್ಕೊಂಡು ಹಾಕಿ ಬರೈತಿ. ಇದು ಮೆಂತ್ಯ ಸೋಸ್ ಕೊಟ್ರಿಲ್ಲಮ್ಮ, ಇದನ್ನು ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ನಾನು ಇವಾಗ ಇಲ್ಲಿ ಮ್ಯಾಲೆ ಬಂದೆ ರೀ. ಬಟ್ಟೆ ನಿನ್ನೆ ಒಗೆದ್ವೆಲ್ಲ ಹೊರಗನ ಅದಾವ್ರಿ. ಒಬ್ಬೊಬ್ಬರು ನಾಲ್ಕು ನಾಲ್ಕು ಸೀರೆ, ಅಮ್ಮನೂ ನಾನು ಅಮ್ಮನೂ ಕೆಳಗೆ ಹಾಕ್ಬಿಟ್ಟಿರ್ತೀನಿ ರೀ. ಎಲ್ಲ ತೊಗೊಂಬಂದು ಮೊನ್ನೆ ಅವು ಎಲ್ಲ ಒಣಗಿದ್ವೆಲ್ಲ ತೊಗೊಂಬಂದು ಒಳಗೆ ಇಟ್ಬಿಟ್ಟಿವಿ, ಒಟ್ಟಿಗೆ ಕುತ್ಕೊಂಡ್ಬಿಟ್ಟಿವಿ. ಅಷ್ಟೇ ಈಗ ಸ್ವಚ್ಛ ಮಾಡ್ತೀನಿ ರೀ. ಇದನ್ನೆಲ್ಲ ಕ್ಲೀನಾಗಿ ಮಡಿಚಿಟ್ಟು ಸ್ವಲ್ಪ ಕಸ ಅದೆಲ್ಲ ಹೊಡೆದು ನೆಲ ಒರೆಸೋಣ ರೀ ಇದನ್ನ. ಇದು ನೋಡ್ರಿಪ್ಪ, ಮ್ಯಾಗೆಲ್ಲ ಸ್ವಚ್ಛ ಮಾಡಿ ನೆಲ ಒರೆಸ್ಕೊಂಡು ನೆಲ ತೊಳ್ಕೊಂಡು ಬಂದೆ ರೀ. ರೊಟ್ಟಿ ಮಾಡಾಕತ್ತೀನಿ ರೀ. ಬೆಳಿಗ್ಗೆ ಒಂದೊಂದು ಇಡ್ಲಿ ತಿಂದಿದ್ರು ಅಮ್ಮ ಅನ್ನೋದು, ನಾವು ಕೂಡ ನಮ್ಗೆ ಇಡ್ಲಿ ತಿನ್ನ ತಿನ್ನಲ್ರಿಪ್ಪ, ಯಾಕೆ ಹುಳಿ ಹುಳಿ ರೀ ಇಡ್ಲಿ ರೀ, ರುಚಿನ ಹತ್ತಿಲ್ಲ ರೀ. ನಾನು ಇನ್ನೂ ಅರ್ಧ ಇಡ್ಲಿ ಹಂಗೆ ಬಿಟ್ಬಿಟ್ಟೆ, ನನಗೆ ಹೋಗಲೇ ಇಲ್ಲ ರೀ. ಹಂಗಾಗಿ ರೊಟ್ಟಿ ಮಾಡತ್ತೀನಿ ರೀ. ಈಗ ರೊಟ್ಟಿ ಯಾರ ಉಂಡ್ರೆ ಹೊಟ್ಟೆ ತುಂಬೈತಿ ನಮ್ದು. ಹಾಂ ರೀಪ, ಬಿಸಿ ರೊಟ್ಟಿ ಅದು ಅಮ್ಮಾಗ ಇದು ಕಡ್ಲಿ ಕಾಳು ಪಲ್ಯ ಮಾಡಿದ್ದೀನಿ ಅದನ್ನ, ಅದಾಯ್ತು ಅಂತೇಳಿ ಅದನ್ನ ಸ್ವಲ್ಪ ಮೆಂತ್ಯ ಪಲ್ಯ ಅದು ಹಚ್ಚಿ ರೊಟ್ಟಿ ಕೊಡೋರಿಗೆ.
ಹ್ಮ್ ಹ್ಮ್
ಅಮ್ಮ ಬಿಸಿ ರೊಟ್ಟಿಗೆ ನೋಡಿ.
ಹಾ
ಹ್ಞೂ ಅಮ್ಮನ ತಾಟ್ ರೆಡಿ ಆಯ್ತು. ಇದು ಉಪ್ಪಿನಕಾಯಿ ಹಚ್ಚಿಲ್ಲಮ್ಮ?
ಹಚ್ಚಿಲ್ಲ.
ಹಾಂ, ಹಚ್ಚಿ ಕೊಡು ಉಪ್ಪಿನಕಾಯಿ ಒಂದಿಟ್ಟು, ನೀರು ತುಂಬಿಡು, ಅನ್ನ ಹಾಕ್ಕೊಡು, ಆಮೇಲೆ ಕಡೆ ಸಾರು ಇಟ್ಬಿಡು.
ನೀನು ಬಾಬಾ.
<laughs> ನಾನು ಆಮೇಲೆ ಉಣ್ತೀನಿ ಹೋಗು, ರೊಟ್ಟಿ ಐತಿನ ಮಾಡೋದು. ಹ್ಞೂ ನಿನ್ನೆ ಎಳ್ಳು ಕೊಡು ಅಂತ ಹೇಳಿದ್ರೆ ಕಲೋಂಜಿ ಬೀಜ ಕೊಟ್ಟದ್ರಿ. ಅವ್ನು ವಾಪಸ್ ಕೊಡೋಕೆ ಹೋದ್ರೆ ಏನಾರ ತಗೋರಿ ಅಂದ್ರಂತ್ರಿ. ಅರ್ಶಿಯ ತನಗೇನು ಬೇಕಂತ ತೊಗೊಂಡ್ಬಿಟ್ಟಾಳ್ರಿ ಆಕಿ. ಒಂದು ಪಾಪಡು ಪ್ಯಾಕೆಟ್ ತೊಗೊಂಡಾಳ್ರಿ, ಆಮೇಲೆ ಕಡೆ ಕೋನ್ ಐಸ್ ತೊಗೊಂಡಾಳ್ರಿ, ಅಕ್ಕನೊಂದು ತಂಗಿ ಒಂದು, ಮತ್ತು ಜ್ಯೂಸ್ ಬಾಟ್ಲಿ ತೊಗೊಂಡಾಳ್ರಿ. ತಗೊಂಡು ಆಮೇಲೆ ಕಡೆ ಎಲ್ಲ ತೊಗೊಂಡಿದ್ಮೇಲೆ ಕೇಳ್ತ ಅಮ್ಮ ಅವರು ಇದು ಮಾಡಕತ್ತಾರ ನೋಡಿ, ಏನು ತೊಗೊಂಬರ್ಲಿ ಅಂತ ಹೇಳಿ ತೊಗೊಂಡು ಇಟ್ಕೊಂಡ ಅಂತ್ರಿ. ಅಲ್ಲಿ ನಾನು ಬ್ಯಾಳಿ ತೊಗೊಂಬಂದ್ಬಿಡಮ್ಮ ಅಂತ ನಾ ಹೇಳಕತ್ತೀನಿ. ತೊಗರಿ ಬ್ಯಾಳಿ ರೀ, ತೊಗರಿ ಬೇಳೆ ತೊಗೊಂಬಂದ್ರೆ ಅಯ್ಯೋ ಅಮ್ಮ ನಾ ಇದನ್ನು ತೊಗೊಂಬಂದ್ಬಿಟ್ಟಿದ್ದೆ, ಹಂಗಾಗಿ ಕೇಳಿದೆ ನಾ ಸುಮ್ಮನೆ ಅಂತಂದು ತೊಗೊಂಬಂದಾಳ್ರಿ ನಾನು. ಅದಕ್ಕೆ ಈಗ ಇವ್ನು ಏನು ಮಾಡ್ತೀವಿ ಅಂದ್ರೆ ಸುಡ್ತೀನಿ ರೀ ಮತ್ತೆ ತೊಗೊಂಬಂದು ಬೇಕಾರೆ. ಅಯ್ಯೋ ಹೋತದ ಆ ಕಡೆ. ಇವು ಚಲೋ ಇರ್ತಾವೆ ಬಿಡ್ರಿ. ಪಾಪಡ ತೊಗೊಂಬಂದ ಚಲೋ ಓಕೆ ರೀ. ಮತ್ತು ಜ್ಯೂಸ್ ಬಾಟ್ಲಿ ಅದನ್ನು ತೊಗೊಂಬಂದವಳ್ರಿ ಅವ್ನು. ಒಟ್ಟು ಅರವತ್ತು ರೂಪಾಯಿ ಆಗ ಮಟನ ಏನು ಬೇಕಾಕತಿ ಅಂತ ತೊಗೊಂಡ್ಬಿಟ್ರಿ. ಒಂದು ಚಾಕ್ಲೇಟ್ ತೊಗೊಂಡಾಳ್ರಿ, ಬೇಸ್ಕೊಂಡು ಊಟ ಮಾಡಿಲ್ಲ ಎಲ್ಲ ಗೊತ್ತಿಲ್ಲ, ಮಕ್ಕೊಂದ್ಲು ರೀ. ಹ್ಞೂ ಮತ್ತೇನು ಮಾಡಾಕತ್ತೀವಿ ಅಂಗಿ ಈಗ ಅದನ್ನ?
ಇದು ಅಂಗಿ ನೋಡತ್ತಿದ್ದೆ.
ಹಾಂ ಕುಡ್ದಾರಮ್ಮ. ಹ್ಞೂ ಕರ ಇದಾಗೈತಿಲ್ಲ ನಿಂಗೆ, ಕರೆಕ್ಟ್ ಐತಿಲ್ಲ ಈಗ ಅದು ಹೊಲದ್ದು?
ಕರೆಕ್ಟ್ ಆಗೈತಿ.
ಹ್ಞೂ ಅದ್ರ ಜೋಡಿ ಪ್ಯಾಂಟ್ ಏನು ಯಾವಾದ್ರು ಬರ್ತಾವಂತು?
ಗೋಲ್ಡನ್.
ಗೋಲ್ಡನ್ ಬರೈತೆನಾ?
ಹ್ಮ್
ಹ್ಞೂ ಹ್ಞೂ ಚಲೋ ಆಯ್ತು ನೋಡು, ಚಂದ ಐತಲ್ಲ ಅದು.
ಹ್ಮ್
ಹಾಂ ಹಾಂ ಅವು ಅರ್ಶಿ ಅನ್ವ ಹಂಗದ ನೋಡಿ, ಅವು ಹೊಲಿ ಅವನೊಂದಿಷ್ಟು ಹೊಲ್ದು ಬಿಡು ಅವನು ಪಟ ಪಟ.
ಹೊಲಿಬೇಕು.
ಆಕಿಗೊಂದು ಹೊಲ್ದು ಬಿಡು ನಾಳೆದು ಹಿಂಗೆ ಅರ್ಶಿಯಾಗ ಒಂದು ಹೊಲ್ದು ಬಿಡು.
ಹಾ ಹ್ಮ್ ಹೊಲಿಯೋ.
ಹಾಂ ಹ್ಞೂ ಈಗ ನೋಡಿ ಫ್ರೆಂಡ್ಸ, ನಾನು ನಿಮಗೆಲ್ಲ paratha ಮಾಡೋದು ತೋರಿಸೀನಿ ರೀ. ಲಚ್ಚ paratha, ಆಮೇಲೆ ಗೋಧಿ ಹಿಟ್ಟಿನ paratha ಮತ್ತು ಮೈದಾ ಹಿಟ್ಟಿನ paratha ಎಲ್ಲ ಮಾಡಿ ತೋರಿಸೀನಿ. ಆದ್ರೆ ಮಸಾಲದಾರ್ ಲಚ್ ಇದು ಲಚ್ಚದಾರ್ paratha ಅಂತಾರಲ್ರಿ, ಅದನ್ನ ನಾನು ಇನ್ನೂ ಮಾಡಿ ತೋರಿಸಿಲ್ಲ ನಿಮ್ಗೆ. ಹಾಗಾಗಿ ಇವತ್ತು ನಾನು ಮಸಾಲದಾರ್ ಅಂದರೆ ಮಸಾಲ ಹಾಕಿ ನಾವು paratha ಮಾಡೋದು ಹೆಂಗೆ ಅಂತ ಅಂದು, ಮತ್ತು ಅದ್ರ ಕಾಂಬಿನೇಷನ್ ಇದು ಸಣ್ಣ ಉಳ್ಳಾಗಡ್ಡಿ ಬರ್ತಾವಲ್ರಿ, ಆ ಸಣ್ಣ ಉಳ್ಳಾಗಡ್ಡಿ ಇಲ್ಲಂದ್ರೂ ಪರವಾಗಿಲ್ಲ, ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ಒಳಗಿಂದ ಸಣ್ಣದಿಂದ ತಗೊಂಡು ನಾವು ಮಾಡ್ಬೋದ್ರಿ. ಆ ಥರದ್ದು ಉಳ್ಳಾಗಡ್ಡಿ ಕರಿ ಅಂತ ಹೇಳಿ ಬರುತ್ತೆ ರೀ, ಅದನ್ನ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಅದು ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ್ರಿ. ಈಗ ಮೊದ್ಲಿಗೆ ಏನು ಮಾಡೋಣಪ್ಪ ಅಂದ್ರೆ ಇದು paratha ಮಾಡಾಕ ಹಿಟ್ಟು ನಾದಿಡನ್ರಿ. ಹಿಟ್ಟಿಗೆ ಏನು ಹಾಕಬೇಕು ಏನಿಲ್ಲ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಎರಡು ಬಟ್ಲದಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡೇನ್ರಿ. ಸಾಣಿಸ್ಕೊಂಬಿಡನ್ರಿ ಮೊದ್ಲಿಗೆ. ಇದಕ್ಕೆ ಸ್ವಲ್ಪ ಅಜ್ವಾನ್ ಹಾಕೊಳ್ಳನ್ರಿ, ಅಜ್ವಾನ್ ರೀ. ಆಮೇಲೆ ಕಡೆ ಕಸೂರಿ ಮೆಂತಿ ರೀ, ಈ ಸ ಈ ಥರ ಸ್ವಲ್ಪ ತಿಕ್ಕ ಹಾಕೊಳ್ಳನ್ರಿ. ಇದು ಕಸೂರಿ ಮೆಂತಿ ರೀ. ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಇವನ್ನ ಮಿಕ್ಸ್ ಮಾಡ್ಕೊಳ್ರಿ. ಹಾಲು ರೀ, ಹಾಲು ಹಾಕಿ ಹಿಟ್ಟು ನಾದ್ಕೊಂಬಿಡನ್ರಿ. ಇದಕ್ಕೆ ಹಾಲು ಎಷ್ಟೆಷ್ಟು ಹಾಲು ಬೇಕಾಗುತ್ತೆ ನೋಡ್ರಿ ಅಷ್ಟೆ. ಇದು ಭಾಳ ಮೆತ್ತಗಾಗೋದು ಬೇಡ ಹಿಟ್ಟು, ಸ್ವಲ್ಪ ಗಟ್ಟಿನ ನಾದಿಟ್ಬಿಡನ್ರಿ. ಇಲ್ಲಿ ನೋಡ್ರಿ, ಇನ್ನೊಂದು ಸ್ವಲ್ಪ ಹಾಲು ಬೇಕಾಗುತ್ತೆ ನಮ್ಗೆ. ಹಾಲು ಹಾಕೊಂತೀನಿ ರೀ. ನೀರು ಹಾಕಿಲ್ಲ ರೀ ನಾನು, ಹಾಲು ಯೂಸ್ ಮಾಡೀನಿ ರೀ ಇಲ್ಲಿ. ಇದು ಕಾಸಿ ತಣ್ಣಗಾಗ್ಯಾವ್ರಿ, ಸ್ವಲ್ಪ ಉಗುರು ಬೆಚ್ಚಂಗೆ ಅಷ್ಟೇ ಬಿಸಿ ಅದಾವ್ರಿ ಹಾಲು, ಭಾಳ ಬಿಸಿ ಇಲ್ರಿ. ಇಲ್ಲಿ ನೋಡ್ರಿ, ಹಿಟ್ಟು ನಾದಿದ್ದು ನಾನು. ಈಗ ಒಂದು ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಬಿಡನ್ರಿ. ಈ ಥರ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಹಿಂಗೆ ಸವರ್ಕೊಂಡು ಈ ಥರ ಮುಚ್ಚಿಟ್ಬಿಡನ್ರಿ. ಆಮೇಲೆ ಕಡೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನಾದ್ಕೊಳಕ್ಕೆ ಬರತ್ರಿ. ಇವಾಗ ಹಿಟ್ಟು ನಾದಿಟ್ನಲ್ರಿ, ಅದಕ್ಕೆ ನಾವು paratha ಹಚ್ಚಕ್ಕೆ ಮಸಾಲೆ ಬೇಕಲ್ರಿ. ಮಸಾಲಾಗ ಏನು ಹಾಕೊಂತೀನಿ ಅಂತ ಹೇಳಿದ್ರೆ, ಇದು ಒಣ ಖಾರ ಪುಡಿ ರೀ, ಇದು ಒಣ ಖಾರ ಪುಡಿ ಹಾಕೊಳ್ಳನ್ರಿ. ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳನ್ರಿ, ಸ್ವಲ್ಪ ಇಷ್ಟೇ ಅರ್ಶಿನ ಪುಡಿ ಹಾಕೊಳ್ಳನ್ರಿ. ಆಮೇಲೆ ಕಡೆ ಗರಂ ಮಸಾಲ ಹಾಕೊಳ್ಳನ್ರಿ, ಗರಂ ಮಸಾಲ ಆಮ್ಚೂರು ಪೌಡ್ರ್ ಹಾಕೊಳ್ಳನ್ರಿ ಒಂದಿಷ್ಟು. ಕೊತ್ತಂಬರಿ ಕಾಳು ಪುಡಿ ಯಾರಿಪ್ಪ
ಹ್ಞೂ ಡಬ್ಬ್ಯಾಗ ಇರ್ತದ ಮಮ್ಮಿ.
ಐತೇನು? ಹ್ಞೂ, ಸ್ವಲ್ಪ ಆಮ್ಚೂರು ಪೌಡ್ರ್ ಇದು, ಇದನ್ನು ಹಾಕೊಳ್ಳನ್ರಿ. ಆಮೇಲೆ ಕಡೆ ಧನಿಯಾ ಪುಡಿ ಹಾಕೊಳ್ಳನ್ರಿ, ಕೊತ್ತಂಬರಿ ಕಾಳು ಪುಡಿ ಹಾಕೊಳ್ಳೋಣ. ಆಮೇಲೆ ಕಡೆ ಮತ್ತೆ ಉಪ್ಪು ಹಾಕೊಳ್ಳನ್ರಿ, ಇದು ಕೊತ್ತಂಬರಿ ಕಾಳು ಪುಡಿ ಹಾಕೊಳ್ಳಿ. ಹ್ಞೂ, ಕೊತ್ತಂಬರಿ ಕಾಳು ಪುಡಿ ರೀ. ಈಗ ಸಾಲ್ಟ್ ಸಾಲ್ಟ್ ಹಾಕೊಂಡ್ರಿ, ಸಾಲ್ಟ್ ಇದನ್ನು ಚಲೋ ಮಿಕ್ಸ್ ಮಾಡ್ಕೊಂಬಿಡನ್ರಿ. ಈ ಥರ ಮಿಕ್ಸ್ ಮಾಡಿ ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡನ್ರಿ. ಇವಾಗ ಹಿಟ್ಟು ತಗೊಳನ್ರಿ ಚಲೋ. ಇನ್ನೊಂದು ಸರಿ ಮಾಡೋಣಪ್ಪ ಅಂದ್ರೆ ಇದನ್ನ ನಾದ್ಕೊಂಬಿಡನ್ರಿ.
ಮೆತ್ತಗಾತೇನು ಮಮ್ಮಿ ಅದು?
ಹ್ಞೂ, ಮೆತ್ತಾಕೈತೆ.
ಈ ಥರ ಇನ್ನೊಂದ್ಸಲ ಮಿದ್ಕೊಂಬಿಡಣ ಹಿಟ್ಟು ನಾದ್ಕೋಬೇಕಂತಾರಲ್ರಿ, ಹಂಗೆ ನಾದ್ಕೊಂಬಿಡಣ. ಇವಾಗ ನಮಗೆ ಎಷ್ಟೆಷ್ಟು ಹುಳಿ ಬೇಕಾಗ್ತಾವ ನೋಡ್ರಿ, ಅಷ್ಟೆಷ್ಟು ಹುಳಿ ಹರ್ಕೊಂಬಿಡಣ ರೀ. ಈ ಥರ ಮಾಡ್ಕೊಂಡು ಇಷ್ಟಿಷ್ಟು ಹುಳಿ ತೊಗೊತೀನಿ ರೀ ನಾನು. ಇದು ಹಿಟ್ಟು ಮತ್ತೆ ಮುಚ್ಚಿಟ್ಬಿಡಣ ರೀ. ಇದನ್ನ ಹಿಟ್ಟು ಹಚ್ಚಿ ಲಟ್ಸನ್ರಿ, ನಡೀತ್ರಿ. ಇಲ್ಲಿ ನೋಡ್ರಿ ಇವಾಗ ಸ್ವಲ್ಪ ಒಣ ಹಿಟ್ಟು ಹಾಕೊಳ್ಳೋಣ. ಒಣ ಹಿಟ್ಟು ಹಾಕ್ಕೊಂಡು ಈಗ ಏನು ಮಾಡೋಣಪ್ಪ ಅಂದ್ರೆ ಲಟ್ಸ್ಕೊಂಬಿಡಣ್ರಿ. ತೆಳ್ಳಗ ಚಪಾತಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ ಇವಾಗ ನಾನು ಚಪಾತಿ ಮಾಡ್ಕೊಂಡೇರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದಕ್ಕೆ ತುಪ್ಪ ಹಚ್ಕೊಳ್ಳೋಣ ಒಂದಿಷ್ಟು ನಡಕ್. ಇದು ಪೂರ ಈ ಚಪಾತಿಗೆಲ್ಲ ತುಪ್ಪ ಸವರ್ಕೊಂಬಿಡೋಣ ಹಿಂಗೆ. ಈ ಥರ ತುಪ್ಪ ಸವರ್ಕೊಂಡು ಇದ್ರ ಮೇಲೆ ಏನು ಮಾಡೋಣಪ್ಪ ಅಂದ್ರೆ ಮಸಾಲೆ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ರಿ, ಆ ಮಸಾಲೆ ಇದ್ರ ಮೇಲೆ ಹಾಕೊಳ್ಳೋಣ ಈಗ. ಈಗ ಈ ಥರ ಮಸಾಲೆ ಹಾಕೊಂಬಿಡೋಣ. ಇದನ್ನು ಮಡ್ಚ್ಕೊಳ್ಳೋಣ ಹಿಂಗೆ ಈ ಥರ ಈ ಥರ ಮಡ್ಚ್ಕೊಂಡು ಇದನ್ನು ಉಳ್ಳಿ ಮಾಡ್ಕೊಳ್ಳೋಣ ಈಗ. ಹಿಂಗೆ ಉಳ್ಳಿ ಮಾಡ್ಕೊಂಬಿಡೋಣ ಇದು. ಇವಾಗ ಏನು ಮಾಡೋಣಪ್ಪ ಅಂದ್ರೆ ಇದ್ರ ಮೇಲೆ ಸ್ವಲ್ಪ ಎಳ್ಳು ಹಾಕೊಳ್ಳೋಣ. ಎಳ್ಳು ಹಾಕ್ಕೊಂಡು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನು ಡಬ್ ಹಾಕ್ಬಿಡಣ್ರಿ. ಈ ಥರ ಡಬ್ ಹಾಕಿ ಈಗ ಲಟ್ಸನ್ರಿ ಇದನ್ನು. ಈ ಥರ ಲಟ್ಸ್ಕೊಂಬಿಡಣ್ರಿ.
Masaledar parota ಏನು ಮಮ್ಮಿ ಇದು?
ಹ್ಞೂ, masaledar parota. ಈ ಥರ ಲಟ್ಸೋಣ ನಮ್ಮ ಚಪಾತಿ.
ಹ್ಞೂ, ಮತ್ತೊಂದು ರೆಡಿ ಮಾಡಿದ್ದೆ ಮಮ್ಮಿ?
ಹಾಂ, ಮತ್ತೊಂದು ರೆಡಿ ಮಾಡಿಲ್ಲ. ಈಗ ಮತ್ತೆ ಮಸಾಲೆ ಹಚ್ಚಾಕತ್ತೀನಿ. ಮಸಾಲೆ ಹಚ್ಚಿ ಮತ್ತೆ ಏನು ಮಾಡಂತಂದ್ರೆ ಮಡ್ಚ್ಕೊಂಬಿಡೋಣ ಹಿಂಗೆ ಈ ರೀತಿ.
ಹ್ಞೂ
ಅರ್ಶಿಯ ಬಾಣೆ ತಿಕ್ಕಾಕತ್ತಾನ?
ಹ್ಞೂ ಹಾಕ್ಕೊಟ್ಟೇನಿ.
ಹ್ಞೂ, ಚಲೋ ಮಾಡ್ಬಿಡಿ. ಈ ಥರ ಮಾಡ್ಕೊಂಡು ಇದನ್ನು ಉಳ್ಳಿ ಮಾಡ್ಕೊಂಬಿಡೋಣ ಈಗ. ಈಜಿ ತಿನ್ನಕಂತೂ ಟೇಸ್ಟ್ ಜಾಸ್ತಿನೇ ಇರ್ತಾವೆ.
ಹ್ಞೂ
ಈ ಥರ ಇದನ್ನು ಇದ್ರೊಳಗೆ ಹತ್ತಕ್ಕೊಂದು ಹಿಂಗೆ ಮಾಡ್ಕೊಂಡು ಎಳ್ಳು ಹಾಕೋಣ ಇದ್ರ ಮೇಲೆ. ಎಳ್ಳು ಹಾಕೊಂಡು ಲಟ್ಸೋಣ. ಒಂದೆರಡು ಮಾಡ್ಕೊಂಡು ಮಕ್ಳು ಬೇಸಾಗಿ ಬರೈತೆ ಅಂತ ನಾನು ಮಾಡ್ಕೊಳಕತ್ತೀನಿ ಈಗ.
ಹ್ಞೂ.
ಹ್ಞೂ ಬೇಕಂದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು ಇದ್ರ ಮೇಲೆ, ನಾನು ಹಾಕೊಂಡಿಲ್ಲ.
ಲಾಸ್ಟಿಗೆ ಹಾಕ್ನಿ.
ಮಾಡಿದ ಮೇಲೆ ಹಾಕ್ತೀನಿ ಲಾಸ್ಟಿಗೆ, ಎಲ್ಲ ಬೇಸಿದ ಮೇಲೆ.
ಹ್ಞೂ. ಅವಾಗೂ ಹಾಕೋಬೋದು, ಇವಾಗೂ ಹಾಕೋಬೋದು, ನಡೀತದೆ.
ಹ್ಞೂ
ನಿವೇದಿತ ಆಂಟಿಯವ್ರು ಫೋನ್ ಹಚ್ಚಿದ್ರ ಮಮ್ಮಿ ಬೆಳಗ್ಗೆ.
ಹ್ಞೂ ನಮ್ಮ ಹಚ್ಚಿದ್ರಲ್ಲಮ್ಮ, ಅಮ್ಮ ಅಳಾಕತ್ರು, ನನಗೂ ಕಣ್ಣ ನೀರು ಬಂದು. ಹ್ಞೂ ನಮ್ಮ ಮತ್ತು ಇವ್ರಿಗೆ ಆರಾಮಿದ್ದಿಲ್ಲಲ್ಲ ನಿನ್ನೆ, ಹಂಗಾಗಿ ಕೇಳಿದ್ರು ಅವ್ರ ಅಣ್ಣಾರು ಹೆಂಗದಾರ್ರಿ ಅಂತಂದು.
ಪಾಪ ಆಂಟಿ.
ಅವ್ರು ಬಂದ್ರೆ ಎಂಟ್ರಿ ಅಂತ ನಮ್ಗೆ ಮದ್ವಿಗೆ ಮಕ್ಕಳಂತ, ಮಕ್ಕಳೊಂದು ಅವ್ರು ಬಂದ್ರೆ ನಿಮ್ಗೆ ಎಂಟ್ರಿ ಇಲ್ಲ ಅಂತಂದ್ರೆ ಎಂಟ್ರಿ ಇಲ್ಲ ಅಂತ, ಎಂಟ್ರಿ ಅಂದ್ರೆ ಎಂಟ್ರಿನ ಹಾಂ ಇಲ್ಲ ಅಂತ ಹೇಳಕತ್ತಾರ.
ಹಾಂ ಹಾಂ ಎಂಟ್ರಿ.
ಬರ್ತೀರಿ ಮೇಡಮ್ ಅಂತಂದೆ ನಾನು.
ಹ್ಞೂ. ಐದು ದಿನ ಫಂಕ್ಷನ್ ಮಾಡ್ತಾರಂತಲ್ಲ ಮಮ್ಮಿ ಅವ್ರು.
ಹ್ಞೂ ಐದು ದಿನ ಫಂಕ್ಷನ್ ಅಂತ ಆತು ನೋಡಿ paratha.
ಹ್ಞೂ
ಯಾವಾಗ ಕಾಯಕಿಟ್ಟಿಲ್ಲ ನಾನು paratha ಹಾಕೊಂಬಿಡನ್ರಿ. ಈ ಥರ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಸುತ್ತೂಲಿ ಈ ಥರ ಎಣ್ಣೆ ಬಿಡನ್ರಿ ಹಿಂಗೆ. ಈಗ ಇದನ್ನ ಹೊಳಿಸ್ ಹಾಕೊಂಬಿಡನ್ರಿ. ಹೊಳಿಸ್ ಹಾಕೊಂಡು ಇದ್ರ ಮೇಲಿನ ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ, ಈ ಥರ ಎಣ್ಣೆ ಬಿಟ್ಕೊಳ್ಳೋಣ ಹಿಂಗೆ. ಹ್ಞೂ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಕತ್ತಾವ ನಮ್ಮ paratha ಅಂತೇಳಂದ್ರಿ. ಹರಿಪ ಹೆಂಗೆ ಕಾಣತ್ತಾವ paratha?
ಹ್ಞೂ. ಚಂದ ಕಾಣತ್ತಾವ, ಎಲ್ಲ ಕಾಣತ್ತಾವ.
ಹ್ಞೂ ಮತ್ತು ಎಳ್ಳು ಹಚ್ಚಿ ಎಳ್ಳು ಕಾಣಕತ್ತಾವು. ಇವಾಗ ನಮ್ಮ paratha ರೆಡಿ ಆತ್ರಿ. ಈಗ ತಕೊಂಬಿಡನ್ರಿ ಇದನ್ನ. ಹ್ಞೂ ಹ್ಞೂ ಮಸ್ತ್ ಆತಮ್ಮ.
ಮಸ್ತ್ ಆತ್ ನೋಡು ಮಮ್ಮಿ.
ಅಜ್ಜಿಗೆ ಮೀನು ಬೇಕಂತ ಹಬ್ಬ ಫೋನ್ ಹಚ್ಚಂತಡಿ.
ಹ್ಞೂ.
ಅದ್ ಹಾಂ ನೀನು ಹುಡುಗರು ಬಂದ ಓದಾಕ ನೀವು ಓದಿಸೋಮ್.
ಇನ್ನೊಂದಾಗಿದೆ. ಹ್ಞೂ
ನೋಡ್ರಿಪ್ಪ ನಮ್ಮ paratha ರೆಡಿ ಆದ್ರಿ. ನೋಡ್ಬೋದ್ರಿ ನಾವು ನೀವು ಇಲ್ಲಿ ಹೆಂಗಾಗ್ಯಾವ ಅಂತ ಹೇಳಂದು ಮಸ್ತ್ ಆಗ್ಯಾವ್ರಿ. ಅದೇ ರೀ ನೋಡ್ರಿ paratha ನಮ್ಮ ಯಾವ ರೀತಿ ಆಗ್ಯಾವ ಅಂತಂದು. ಇದ್ರ ಮೇಲೆ ಸ್ವಲ್ಪ ಬಟರನೋ ಅಥವಾ ತುಪ್ಪನೋ ಹಾಕಿಬಿಟ್ಟು ತಿಂದ್ರಿ ಅಂತ ಹೇಳಿದ್ರೆ ಮಸ್ತ್ ಆಕವ್ರಿ. ಆಮೇಲೆ ಕಡೆ ಇನ್ನೊಂದು ಕಾಂಬಿನೇಷನ್ ಇದನ್ನ ಮಾಡ್ತೀನಿ ಅಂತ ಹೇಳಿದ್ನಲ್ರಿ ನಾನು, onion curry ಮಾಡ್ತೀನಿ ರೀ. ಆನಿಯನಿಂದ ಉಳ್ಳಾಗಡ್ಡಿದು ಕರಿ ಮಾಡ್ತೀನಿ ರೀ. ಅದು ಹೆಂಗೆ ಅಂತ ಅಂತ ತೋರಿಸ್ತೀನಿ. ಇದು ನೋಡ್ರಿ ಈಗ ಈ ಥರ ನಾನು ತುಪ್ಪ ಹಾಕೀನಿ ರೀ, ಮತ್ತೆ ಗಟ್ಟಿ ಆದ್ರೆ ನಮ್ಮ ತುಪ್ಪ. ಬಟರ ಬಟ್ರ್ ಅಂದ್ರೆ ಒಂದ, ತುಪ್ಪ ಅಂದ್ರೆ ಒಂದ ಅನರಿಪ್ಪ.
ಹ್ಞೂ ಎಲ್ಲ ಒಂದ ಬಿಡು ಮಮ್ಮಿ.
ನೋಡರಿಪ್ಪ ಮಾಡು ತಿನ್ನಿಸ್ತೀನಿ ಹೆಂಗಾಗೈತೆ ನೋಡು.
ಅಲ್ಲ ನೀನೇ ತಿನ್ನು.
ಇಲ್ಲ ರೀ, onion curry ಮಾಡ್ಬೇಕಂತಂದ್ರೆ ಅಂದ್ರೆ ಉಳ್ಳಾಗಡ್ಡಿದು ಕರಿ ಮಾಡ್ಬೇಕಂತಂದ್ರೆ ನಾನು ಸಣ್ಣ ಉಳ್ಳಾಗಡ್ಡಿ ತೊಗೊಂಬಂದೀನಿ ರೀ, ದೊಡ್ಡ ಉಳ್ಳಾಗಡ್ಡಿ ಮನೆಯೊಳಗೆ. ಹಂಗಾಗಿ ಇವತ್ತು ನಾನು ಅಂಗಡಿ ಹೋಗಿದ್ವಲ್ಲ ರೀ, ಅಮ್ಮನ ಅಂಗಡಿ ಮೀನದ ಅಂಗಡಿ ಹೋದಾಗ ಸಣ್ಣ ಉಳ್ಳಾಗಡ್ಡಿ ತೊಗೊಂಬಂದೀನಿ. ಈಗ ಇವನ್ನ ಏನು ಮಾಡಪ್ಪ ಅಂದ್ರೆ ಸಿಪ್ಪಿ ತೊಗೊಂಡು ಸುಲಿದು ಹೆಚ್ಚಿ ಇಟ್ಕೊಳ್ಳೋಣ ರೀ. ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ. ಇವು ಬದ್ನಿಕಾಯಿ ಹಚ್ತೀವ್ರಿ ನಾವು ಎಣ್ಗಾಯಿ ಮಾಡಿ ಮುಂದೆ ಈ ಕಡೆ ಒಂದು ಈ ಕಡೆ ಒಂದು ಹಿಂಗೆ ಹೆಚ್ಕೊಂಬಿಡನ್ರಿ. ಉಳ್ಳಾಗಡ್ಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿನಿ ರೀ ನಾನು ಅಷ್ಟನ್ನು. ಈಗ ಇದು paratha ಹಚ್ಚಕ್ಕೆ ಮಸಾಲ ಮಾಡ್ಕೊಂಡಿದ್ನಲ್ರಿ, ಆ ಮಸಾಲೆ ರೀ.
ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಇದ್ರೊಳಗೆ ಸ್ವಲ್ಪ ಈ ಥರ ಹಾಕೊಂಬಿಡಣ್ರಿ. ಈ ಥರ ಹಚ್ಚಿಡಣ್ರಿ ಒಂದೆರಡು ನಿಮಿಷ. ನೋಡ್ರಿ ಇವಾಗ ಒಂದು ತವಾ ಕಾಯ್ಕಿಟ್ಟೀನಿ ರೀ, ಸ್ವಲ್ಪ ಎಣ್ಣೆ ಹಾಕಿನಿ. ಇವೇನು ಉಳ್ಳಾಗಡ್ಡಿ ನಾನು ಇದನ್ನ ಮಾಡಿಟ್ಟಿನಲ್ರಿ, ಇವನ್ನ ಮಸಾಲೆ ಹಚ್ಚಿಟ್ಟಿನಲ್ರಿ, ಇವನ್ನ ಸ್ವಲ್ಪ ಫ್ರೈ ಮಾಡ್ಕೊಂಬಿಡಣ್ರಿ. ಇವನ್ನ ಈಗ ಆಲೂಗಡ್ಡಿ ತತ್ತಿ ಆಗಲಿ ಹಿಂಗೆ ಎಣ್ಣೆ ಒಳಗೆ ನಾವು ಫ್ರೈ ಮಾಡ್ಕೊತೀವಲ್ರಿ, ಹಂಗೆ ಸ್ವಲ್ಪ ಫ್ರೈ ಮಾಡ್ಕೊಳಣ್ರಿ. ಇಲ್ಲಿ ನೋಡ್ರಿ ಇವಾಗ ಫ್ರೈ ಆದ್ರಿ ಇವು ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ನೋಡ್ರಿ ಎಣ್ಣೆ ಕಾಯ್ಕಿಟ್ಟಿನ್ರಿ. ಇವು ಸಾಸ್ವಿ ಜೀರಿಗೆ ಎರಡು ಕುಡ್ಸಿಟ್ಟಿರ್ತೀವಿ ನಾವು, ಎರಡು ಕುಡಿಸಿ ಹಾಕಿದ್ದೀರಿ ನಾನು. ಇದು ಸ್ವಲ್ಪ ಚಟಪಟ ಅಂತ ಅನ್ನಕತ್ತು ಅಂದ್ರೆ ಸಾಸ್ವಿ ಜೀರಿಗೆ ಅಲ್ಲ ಬೆಳ್ಳುಳ್ಳಿ ಹಾಕೊಂಬಿಡಣ್ರಿ, ಹಸಿ ಶುಂಠಿ ಬೆಳ್ಳುಳ್ಳಿ ರೀ. ಆಮೇಲೆ ಕಡೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ, ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿದ್ದದ ರೀ, ಉಳ್ಳಾಗಡ್ಡಿ ಹೆಚ್ಚಿ ಹಾಕೊಳ್ಳೋಣ್ರಿ. ಇವನ್ನ ಚಲೋ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಉಳ್ಳಾಗಡ್ಡಿ ಫ್ರೈ ಹಾಕತ್ರಿ. ಸಣ್ಣಗೆ ಟೊಮೆಟೊ ಹಣ್ಣು ಒಂದಿಂತ ಒಂದೆರಡು ದೊಡ್ಡ ಸೈಜಿನ. ಈಗ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕಂತ ಇದ್ರ ಮೇಲೆ, ಅಂದ್ರೆ ಟೊಮೆಟೊ ಹಣ್ಣು ಜಲ್ದಿ ಇದಾಗ್ಬಿಡ್ತಾವೆ, ಸಾಫ್ಟ್ ಆಗ್ಬಿಡ್ತಾವ್ರಿ. ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬಿಡಣ. ಈಗ ಒಣ ಖಾರ ಹಾಕೊಳ್ಳೋಣ್ರಿ ಸ್ವಲ್ಪ. ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ. ಈಗ ಮಿಕ್ಸ್ ಮಾಡೋಣ್ರಿ, ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಸ್ವಲ್ಪ ದೊಡ್ಡ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಒಂದು ದೊಡ್ಡ ಮೆಣಸಿನ್ಕಾಯಿ ಹೆಚ್ಚಿನ್ರಿ ನಾನು ಸಣ್ಣಗ, ಅದನ್ನ ಹಾಕಿನಿ. ಅದನ್ನ ಸ್ವಲ್ಪ ಇದ್ರೊಳಗೆ ಮಸಾಲೆ ಒಳಗೆ ಈ ಥರ ಕಾಯ್ಡ್ಕೊಂಬಿಡಣ್ರಿ. ಈ ರೀತಿ ಎಲ್ಲ ಮಸಾಲೆ ಹತ್ತೋಂಗ ಕೈ ಇಡಣ್ರಿ ಇದನ್ನ. ಆಮೇಲೆ ಕಡೆ ಅದೊಂದು ಸ್ವಲ್ಪ ಮೊಸರು ಹಾಕೊಳ್ಳೋಣ್ರಿ. ಈಗ ಸ್ವಲ್ಪ ಮೊಸರು ಹಾಕೊಳ್ಳೋಣ್ರಿ. ಇಷ್ಟು ಹಾಕೊಂಡು ಈಗ ಇದನ್ನ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಹಾಕೊಂಬಿಡಣ್ರಿ. ಇದು ಒಂದು ಕುದಿ ಕುದಿ ಬರೋವರೆಗೂ ವೇಟ್ ಮಾಡೋಣ. ಈಗ ಫ್ರೈ ಮಾಡ್ದಂತ ಉಳ್ಳಾಗಡ್ಡಿ ಹಾಕೊಂಬಿಡಣ್ರಿ ಇದ್ರೊಳಗೆ. ಹಾಕೊಂಡು ಈಗ ಚಲೋ ಮಿಕ್ಸ್ ಮಾಡೋಣ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಐದು ನಿಮಿಷದ ಕಾಲ ನಾನು ಕುದಿಸಿದೆ ರೀ. ಇವಾಗ ನೋಡ್ರಿ onion curry ರೆಡಿ ಆತ್ರಿಪ್ಪ ನಮ್ದು. ಮಸ್ತ್ ಘಮ ಘಮ ಅಂತ ಅಂದು ಪರಿಮಳ ಬರಾಕತೈತ್ರಿ. ಸೂಪರ್ ಆಗೈತ್ರಿ ಇದು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ. ಇವಾಗ ಒಂದು ಕಟೋರಕ್ಕ ಅಂದ್ರೆ ಬಟ್ಲಕ್ಕ ಸರ್ವ್ ಮಾಡ್ಕೊಂಡ್ರಿ. arishiya ಹೆಂಗೆ ಬರತೈತಿ ವಾಸನೆ?
ಹ್ಞೂ ಮಸ್ತ್ ಬರತೈತಿ.
ಹಾಂ ಹ್ಞೂ ಇದ್ರ ಜೋಡಿ ಕಾಂಬಿನೇಷನ್ ಇದ್ರಿ. ಕಾಂಬಿನೇಷನ್ ಏನಪ್ಪ ಅಂತ ಹೇಳಿದ್ರೆ paratha ಮಾಡಿವಲ್ರಿ, paratha ರೀ, masaledar parota ರೀ. ಎರಡು ಸೂಪರ್ ಆಗ್ಯಾವ್ರಿ. ಟೇಸ್ಟ್ ಮಾಡಿದ್ರನ ಗುರ್ತಾಗದ್ರಿ ಅದು. ಇವಾಗ ನಮ್ಮ arishiya taste ಮಾಡಾಕತ್ತಾಳ್ರಿ ಅದನ್ನ. arishiya ಹೆಂಗಾಗೈತಮ್ಮ?
ತಡಿ ಟೇಸ್ಟ್ ಮಾಡ್ತೀನಿ.
ಟೇಸ್ಟ್ ನೋಡ್ತೀಯಾ? ನೋಡು paratha ಅಂತೂ ಬಾಯಾಗ ಇಟ್ರ ಕರಬೇಕ್ರಿ. ಆ ಕರಿ ಮಾಡಿನಲ್ರಿ, ಅಯ್ಯೋ ಭಾರಿ ಅಂದ್ರೆ ಭಾರಿ ಆಗೈತಿ ಫ್ರೆಂಡ್ಸ. ದಯವಿಟ್ಟು ಎಲ್ಲರೂ ಮನೆಯೊಳಗೆ ಮಾಡಿ ಟ್ರೈ ಮಾಡಿರಿ ಅದನ್ನು. ಚೆನ್ನಾಗಾಗೈತಿ. ನಾ ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಾಗಿಲ್ಲ ಅಂತ ಹೇಳಿದ್ದೆ ರೀ. ಚೆನ್ನಾಗಾಗೈತ್ರಿ, ಮಸ್ತ್ ಐತದಿಲ್ಲಮ್ಮ.
ಮಸ್ತ್ ಆಗೈತಿ, ಸೂಪರ್ ಐತಿ, ಅದು ಮಸ್ತ್ ಐತಿ, ಹಂಗ ತಿನ್ಬೋದ.
ಹ್ಞೂ paratha ಪರೋಟನ ಮಸ್ತ್ ಆಗ್ಯಾವಲ್ಲ? ಹ್ಞೂ ಹಂಗಾಗ್ಯಾವ.
ರೊಟ್ಟಿ ಮಾಡತ್ತೀನ.
ಹ್ಞೂ ರೊಟ್ಟಿ ಮಾಡಕತ್ತಿ ನೋಡಿ. ಮೀನು ತೊಳೆದಿಟ್ಟಿ ಮಾವನ್ನ.
ಹ್ಞೂ.
ಹ್ಞೂ ಹೋಗಿ ಮೀನದೆಲ್ಲ ಸಾಮಾನು ತೊಗೊಂಬಂದಿರಿ ಈಗ. ಅಕ್ಕಿ ತೊಳೆದಿಟ್ಟಂತ. ನೀ ಪಲ್ಯ ಏನು ಮಾಡಿದ್ದೆ ಮತ್ತೆ? ನಾನಂತ ಇದು ಮಾಡೀನಿ ಬಿಡು, ಉಳ್ಳಾಗಡ್ಡಿ ಕರಿ ಮಾಡಿ. ನೀ ಏನು ಮಾಡಿ?
ಬೀನ್ಸ್.
ಬೀನ್ಸ್ ಪಲ್ಯ ಮಾಡ್ಯಾನ? ಬೇಳೆ ಸಾರು ಮಾಡಿದೆ ಬಿಸಿ ಅದ.
ಹ್ಞೂ ಹ್ಞೂ
ಹ್ಞೂ ಚಲೋ ಆಯ್ತು ಬಿಡು ಹಂಗಾದ್ರೆ. ಅನ್ನನ ಮಾಡಿಟ್ಬಿಟ್ಟೆ ಈಗ.
ಹ್ಞೂ
ರೊಟ್ಟಿ ಒಂದು ಆತಂದ್ರೆ ಬರೋಣ ಊಟಕ್ಕೆ ಅಂತ ಹಂಗೆ. paratha ಅದಾವ, ಮತ್ತು ಅಮ್ಮ ಉಂಡ್ರೆ ಒಂಥರ, ಉಂಡಿಲ್ಲ ಉಣ್ಣಂಗಿಲ್ಲ ಮಾವನ. ಅದ್ರ ಸಂಬಂಧ ಬಿಸಿ ರೊಟ್ಟಿ ಬಾಬರಿಗಂತೂ ಬಿಸಿ ರೊಟ್ಟಿ ಬೇಕಲ್ಲ ದಾದಾಜಿಗೆ.
ಹ್ಞೂ.
ಅದಕ್ಕೆ ಮತ್ತೆ ಮಾಡಕ್ಕಂತೆ ನಾನು ಒಂದು ಹಾಕಿ ಮಾಡೋಣಂತೆ ಅಂತ.
ಆತು.
ಮತ್ತು ಫ್ರೆಂಡ್ಸ, ಮೋಹಿನಿ ಅನ್ನೋರ್ದು ಹನ್ನೆರಡನೇ ತಾರೀಕಿಗೆ ಬರ್ತಡೇ ಐತೆ ಅಂತ್ರಿ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ you happy birthday ರೀ. ಅವ್ರಿಗೆ ಆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ನಗು ನಗುತ್ತಾ ಇರಲಿ ಅಂತ ಹೇಳ್ದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.